ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಜೊತೆಗೆ ನಮ್ಮನೆ ಪಕ್ಕದಲ್ಲಿ ಕೆಲವೊಂದು ಮರ ಗಿಡಗಳಿದೆ, ಅಲ್ಲಿ ಕೋಗಿಲೆ ಇದೆ, ಕೂಗ್ತಾ ಇರುತ್ತೆ. ವಾಯ್ಸ್ ಓವರಲ್ಲೂ ಕೂಡ ನಿಮಗೆ ಕೇಳಿಸ್ಬೋದು, ಅವುಗಳು ಕೂಡ ನಿಮ್ಮನ್ನು ಸ್ವಾಗತ ಮಾಡ್ತಾ ಇದೆ. ಹಾಗೆ ಬೆಳಗ್ಗೆ ಬೇಗ ಎದ್ದಿದ್ದೆ, ದೇವರಿಗೆ ನಮಸ್ಕಾರ ಮಾಡಿ ಆನಂತರ ಜರ್ನಲಿಂಗ್ ಕೂಡ ಬರೆದು ಆಯಿತು. ಸಾರಿ, ಬರೀತಾ ಇದ್ದೀನಿ. ಜರ್ನಲಿಂಗ್ ಅಂದರೆ ನಾವು ಒಂದು ನಮ್ಮ ಹತ್ರ ಏನೇನಿದೆ ಅದಕ್ಕೆಲ್ಲದಕ್ಕೂ ಕೂಡ thank you ಹೇಳುವಂಥದ್ದು. ನನಗೆ ಒಳ್ಳೆ ಆರೋಗ್ಯ ಇದೆ ದೇವರೇ, thank you. ನನಗೆ ಈ ಒಳ್ಳೆ ಫುಡ್ಡು ಏನು ಬೇಕು ಅದನ್ನು ನಾನು ಮಾಡ್ಕೊಂಡು ತಿನ್ಬೋದು, ಆಹಾರ ಇದೆ, thank you. ಒಳ್ಳೊಳ್ಳೆ ಬಟ್ಟೆ ಇದೆ, thank you. ಉಳ್ಕೊಳ್ಳೋದಕ್ಕೆ ಒಳ್ಳೆ ಮನೆ ಇದೆ, thank you ದೇವರೇ, thank you universe, ಇಷ್ಟೆಲ್ಲ ಕೊಟ್ಟಿದ್ದೀಯಾ ಅಂಥೇಳಿ ಒಂದು ಲಿಸ್ಟ್ ಮಾಡುವಂಥದ್ದು. ಅವಾಗೇನಾಗುತ್ತೆ, ನಮ್ಮ ಹತ್ರ ಎಷ್ಟೊಂದು ಇದೆ ಅಲ್ವಾ ಅಂಥೇಳಿ ಖುಷಿ ಖುಷಿಯಾಗಿರೋದಕ್ಕೆ ಒಂದು ಸಹಾಯ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಾವು ಯಾರಿಗೋ ಒಬ್ರಿಗೆ ಏನೋ ಒಂದು ಕೊಡ್ತಾ ಇದ್ದೀವಿ, ಒಂದು ಗಿಫ್ಟ್ ಕೊಟ್ವಿ, ಮತ್ತೊಂದು ತೆಗೆಸ್ಕೊಟ್ವಿ, ಎಲ್ಲ ತೆಗೆಸ್ಕೊಡ್ತಾ ಇದ್ವಿ. ಬಟ್ ಅವರಿಗೆ ತೃಪ್ತಿನೇ ಇಲ್ಲ, ಖುಷಿನೇ ಇಲ್ಲ, ಒಂದು ಗ್ರ್ಯಾಟಿಟ್ಯೂಡ್ ಇಲ್ಲ, ಒಂದು thanks ಹೇಳಲ್ಲ ಅಂದರೆ ನಮಗೂ ಕೂಡ ಅಯ್ಯೋ ಇವ್ರಿಗೆ ಎಷ್ಟು ಕೊಟ್ಟರು ಅಷ್ಟೇ, ಏನು ಪ್ರಯೋಜನ ಇಲ್ಲ ಅಂತ ಅನಿಸುತ್ತಲ್ಲ. ಅದೇ ಪ್ರಕಾರ ದೇವರು ಕೂಡ ನಮಗೆ ಎಷ್ಟೆಲ್ಲ ಕೊಟ್ಟಿದ್ದಾರೆ. ಅಂದರೆ ನಮ್ಮ ದೇಹದ ಒಂದೊಂದು ಅಂಗನೂ ಎಷ್ಟೊಂದು ಬೆಲೆ ಬಾಳುತ್ತೆ. ಒಂದಿಲ್ಲ ಅಂದರೆ ನಮ್ಮ ಹತ್ರ ಬದುಕೋಕ್ಕಾಗಲ್ಲ, ಎಷ್ಟು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇಷ್ಟೊಂದು ಬೆಲೆ ಬಾಳುವ ಅಮೂಲ್ಯವಾದ ಶರೀರ ದೇವ್ರು ಕೊಟ್ಟಿದ್ದಾನೆ, ಆರೋಗ್ಯ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ. ಸೊ ಹಾಗಾಗಿ ದೇವರಿಗೆ thank you ಹೇಳುವಂಥದ್ದು. ಸೊ ಇದರಿಂದ ನಾನು ಹಿಂದಿನ ವ್ಲಾಗಲ್ಲಿ ಒಬ್ಬರು ವ್ಯೂವರ್ ಕೇಳ್ತಾಯಿದ್ರು, ಖುಷಿಯಾಗಿರೋದು ಹೇಗೆ ನಮಗೂ ಕೂಡ ತಿಳಿಸ್ಕೊಡಿ ಅಂತ. ಇಷ್ಟೇ, ನಮ್ಮ ಹತ್ರ ಏನಿದೆ ಅದನ್ನು ಸಂಭ್ರಮಿಸಬೇಕು, ದೇವ್ರಿಗೆ thank you ಹೇಳಬೇಕು, ಖುಷಿ ಖುಷಿಯಾಗಿರಬೇಕು. ಆವಾಗ ಖಂಡಿತವಾಗ್ಲೂ ಒಳ್ಳೆಯದೇ ಅಟ್ರ್ಯಾಕ್ಟ್ ಆಗುತ್ತೆ, ಒಳ್ಳೆಯದೇ ಆಗುತ್ತೆ. ಸೊ ಇದು ನಾನು ಇತ್ತೀಚೆಗೆ ಒಂದು ವರ್ಷದಿಂದ ನಾನು ರೂಢಿ ಮಾಡ್ಕೊಂಡಿರೋದು. ನನಗೂ ಕೂಡ ಮೊದಲೆಲ್ಲ ತುಂಬ ಬೇಜಾರಾಗ್ತಾಯಿತ್ತು. ಸೊ ಇವಾಗ ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ. ನನ್ನ ಹತ್ರ ಏನಿದೆ, thank you so much, ಇಷ್ಟು ಒಳ್ಳೆ ಜೀವನ ಕೊಟ್ಟಿದ್ದೀಯ ದೇವರೇ, thank you. ನನ್ನ ದಿನ ಬೆಳಗ್ಗೆ ಅದನ್ನೇ ಹೇಳೋದು ದೇವರಿಗೆ, ಇಷ್ಟು ಒಳ್ಳೆ ಜೀವನ ಕೊಟ್ಟಿದ್ದಕ್ಕೆ thank you so much ಅಂತ. ಸೊ ಇದೇ ಖುಷಿಯಾಗಿರೋದಕ್ಕೆ ಒಂದು ಕಾರಣ.
ಸೊ ಇವಾಗ ನಾನು ಅಡುಗೆ ತಿಂಡಿ ಕೆಲಸ ಎಲ್ಲ ಶುರು ಮಾಡ್ತೀನಿ. ಆಲ್ರೆಡಿ ತೊಗರಿಬೇಳೆನ ಬೇಯಿಸೋಕೆ ಇಟ್ಟಿದ್ದೀನಿ. ದಾಲ್ ಮತ್ತು ಬೆಂಡೆಕಾಯಿ ಪಲ್ಯ, ಅನ್ನ ಮತ್ತು ದೋಸೆ ಬೆಳಗ್ಗೆ ಇಷ್ಟು ಮಾಡಿಬಿಟ್ರೆ ಆಯಿತು. ನನಗೆ ಬೆಂಡೆಕಾಯಿ ಪಲ್ಯ ಅಂದರೆ ಇತ್ತೀಚೆಗೆ ಇಷ್ಟ ಆಗ್ತಾ ಇದೆ. ಯಾಕಂದರೆ ನಾನು ಅವಳಿಗೆ ಏನು ಹೇಳ್ತೀನಿ ಅಂದರೆ, ವೆಜಿಟೇಬಲ್ಸ್ ಎಲ್ಲ ನೀನು ತಿಂದರೆ ನಿನ್ನ ಕೂದಲೆಲ್ಲ ಉದ್ದ ಆಗುತ್ತೆ, ಸೊ ಹಾಗಾಗಿ ವೆಜಿಟೇಬಲ್ಸ್ ಫ್ರೂಟ್ಸ್ ಎಲ್ಲ ತಿನ್ನಬೇಕು ಅಂತ ಹೇಳಿದ್ರೆ, ಓಕೆ ನನ್ನ ಕೂದಲು ಉದ್ದ ಬರಬೇಕು ಅಂತೇಳಿ ಅವಳು ಪಲ್ಯ ಎಲ್ಲ ಹಾಕ್ಕೊಂಡು ಊಟ ಮಾಡೋದಕ್ಕೆ ಶುರು ಮಾಡಿದ್ದಾಳೆ. ಸುಮಾರು ಜನ ವ್ಯೂವರ್ಸ್ ನನ್ಗೆ ಕೇಳ್ತಾರೆ, ನಿಮ್ಮ ಮಗಳು ಮಾಮೂಲಿ ನೀವು ಮಾಡಿದ ಅಡುಗೆನೇ ಊಟ ಮಾಡ್ತಾಳೆ ಏನು ಅಂಥೇಳಿ. ಈ ಸುಮಾರು ಒಂದು ವರ್ಷ 2 ವರ್ಷದಿಂದ ನಾವು ಅಡುಗೆ ಮಾಡೋದೇ ಅದನ್ನೇ ಊಟ ಮಾಡಿಸೋದು. ಸ್ವಲ್ಪ ಮೊಸರು ಹಾಕಿ ಖಾರ ಅಂತ ಹೇಳಿದ್ರೆ ಸಾಂಬಾರು ಜೊತೆ ಸ್ವಲ್ಪ ಮೊಸರು ಸ್ವಲ್ಪ ಸೇರಿಸ್ಕೊಂಡು ಊಟ ಮಾಡಿಸ್ತೀನಿ. ಇತ್ತೀಚೆಗೆ ಪಲ್ಯ ಎಲ್ಲ ರೂಢಿ ಮಾಡ್ತಾ ಇದ್ದೀನಿ. ಸೊ ಅದೇ ಕೂದಲು ಉದ್ದು ಬರುತ್ತೆ ಅಂತ ಹೇಳಿದ್ರೆ ಅವಳು ಪಲ್ಯ ತರಕಾರಿ ಎಲ್ಲ ತಿಂತಾಳೆ. ಸೊ ಆ ಥರ. ಮತ್ತು ಅವಳಿಗೆ ಬೆಳಿಗ್ಗೆ ಡ್ರೈ ಫ್ರೂಟ್ಸ್ ಡೈಲಿ ನೆನೆಸಿ ಕೊಡ್ತೀವಿ. ನಾನು ಆಲ್ರೆಡಿ ಓಪನ್ ಮಾಡಿ ಇಟ್ಟಿದ್ದೀನಿ, ಬಾದಾಮ್ ಎಲ್ಲ ಸಿಪ್ಪೆ ತೆಗೆದು ಇಟ್ಟಿದ್ದೀನಿ. ಸೊ ಎಲ್ಲ ಡ್ರೈ ಫ್ರೂಟ್ಸ್ ನಟ್ಸ್ ಎಲ್ಲ ಅವಳಿಗೆ, ಅಂದರೆ ನಟ್ಸು ಬಾದಾಮು ಮತ್ತು ವಾಲ್ನಟ್ಟು ಆ ಥರದ್ದೆಲ್ಲ ನೆನೆಸಿ, ಸ್ವಲ್ಪ ದ್ರಾಕ್ಷಿನೂ ನೆನೆಸಿದ್ದೀವಿ. ಸೊ ಅದನ್ನು ಬೆಳಗ್ಗೆ ಕೊಡ್ತೀವಿ. ಸ್ವಲ್ಪ ವೆಯ್ಟ್ ಹುಷಾರು ತಪ್ಪಿದಾಗ ವೆಯ್ಟ್ ಸ್ವಲ್ಪ ಕಡಿಮೆ ಆಗಿತ್ತು. ಸೊ ಡಾಕ್ಟರ್ ಹೋಗಿ ಕೇಳಿದಾಗ ನಟ್ಸು ನೆನೆಸಿ ಬೆಳಗ್ಗೆ ಕೊಡಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಅದೊಂದು ಮಾಡ್ತಾಯಿದ್ದೀವಿ. ಸೊ ಎಸ್, ಇವಾಗ ಮನೆಯಲ್ಲೇ ಇರೋದ್ರಿಂದ ಆರಾಮಾಗಿ ಇದ್ದಾಳೆ. ಇಲ್ಲಾಂದ್ರೆ ಸ್ಕೂಲಿಗೆ ಹೋದಾಗ ಫುಲ್ ಆಟ ಆಡೋದು, ಓಡಾಡೋದು, ಅದರಿಂದ ಅವರು ಹೈಟ್ ಆಗ್ತಾರೆ, ವೆಯ್ಟ್ ಸ್ವಲ್ಪ ಕಡಿಮೆನೇ ಇರುತ್ತೆ. ಎಲ್ಲ ಮಕ್ಕಳು ಅಂದರೆ ಎಲ್ಲ ಮಕ್ಕಳು ಅಂತ ಹೇಳಲ್ಲ, ಸುಮಾರು ಜನ ಪೇರೆಂಟ್ಸ್ ಅದೇ ಥರ ಹೇಳ್ತಾ ಇದ್ರು, ಹೈಟ್ ಆಗ್ತಾ ಇದ್ದಾಳೆ ಬಟ್ ವೆಯ್ಟ್ ಏನು ಗೇನ್ ಆಗ್ತಿಲ್ಲ ಅಂತ ಹೇಳಿ. ಸೊ ಅವರ ಆ್ಯಕ್ಟಿವಿಟೀಸ್ ಕೂಡ ಜಾಸ್ತಿನೇ ಇರುತ್ತೆ ಇವಾಗ. ಸೊ ಹಾಗಾಗಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಡಾಕ್ಟ್ರೇ ಹೇಳಿದ್ದಾರೆ ಅವಳು ಹೆಲ್ದಿಯಾಗೇ ಇದ್ದಾಳೆ, ಬಟ್ ಸ್ವಲ್ಪ ನೀವು ನಟ್ಸ್ ಎಲ್ಲ ಕೊಡಿ, ವೆಯ್ಟ್ ಗೇನ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ನಾನು ಅಷ್ಟು ವೆಯ್ಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಬೇಳೆ ಇಟ್ಟಿದ್ದೀನಿ, ಅನ್ನಕ್ಕೆ ಇಡ್ತೀನಿ. ಆನಂತರ ಬೆಂಡೆಕಾಯಿ ಕಟ್ ಮಾಡಿ ಪಲ್ಯ ಮಾಡ್ತೀನಿ. ಅನಾಗ ಇವತ್ತು ಇನ್ನೂ ಎದ್ದಿಲ್ಲ.
ಎದ್ದು ಬಂದ್ಲು ಅನಾಗ ಇವಾಗ. ಅವಳಿಗೆ ಯಾಕೆ ಇವತ್ತು ಸ್ವಲ್ಪ ಬೆಳಗ್ಗೆ ನಿದ್ದೆ ಬಂತು ಅಂದರೆ,
ಆ್ಯಕ್ಚುಲಿ ನಿನ್ನೆ ರಾತ್ರಿ ಏನಾಯಿತು ಅಂತ ಹೇಳ್ತೀನಿ. ರಾತ್ರಿ ಅಂದರೆ 4 ಗಂಟೆ ಅಷ್ಟೊತ್ತಿಗೆ ನಾನು ನನ್ನ ಕಾಲಿಗೆ ಕಾಪ್ಸ್ ಮಸಲ್ಸ್ ಇರುತ್ತಲ್ಲ, ಸೊ ಕಾಲಿಗೆ ಒಂಥರ ಕ್ರ್ಯಾಂಪ್ಸ್ ಬಂದ್ಬಿಡ್ತು. ರಾತ್ರಿ ಸುಮಾರು ಆವಾಗವಾಗ ನನಗೆ ಕ್ರ್ಯಾಂಪ್ಸ್ ಬರುತ್ತೆ. ಕೆಲವು ಸಲ ಆ ಥರ ಆದಾಗ ನಾನೇನು ಮಾಡ್ತೀನಿ ಅಂದರೆ ಡೀಪಾಗಿ ಬ್ರೀತ್ ಮಾಡ್ತೀನಿ. Inhale exhale inhale exhale ಅಂತ, ರಿಲ್ಯಾಕ್ಸ್ ರಿಲ್ಯಾಕ್ಸ್ ಅಂತ ನನಗೆ ನಾನು ಹೇಳ್ಕೊಂಡು ಡೀಪಾಗಿ ಉಸಿರಾಡ್ತೀನಿ. ಆವಾಗ ಕಡಿಮೆ ಆಗ್ಬಿಡುತ್ತೆ ಒಂದೊಂದು ಸಲ. ಬಟ್ ತುಂಬ ಇಂಟೆನ್ಸ್ ಆಗಿ ಏನಾದರೂ ಕಾಫ್ ಮಸಲ್ಸ್ಗೆ ಈ ಕ್ರ್ಯಾಂಪ್ಸ್ ಬಂದಾಗ ಒಂದು ಸ್ವಲ್ಪ ಹೊತ್ತು ನಾನು ತಡ್ಕೊಂಡು ಇದು ಮಾಡ್ತೀನಿ. ಬಟ್ ಸಿಕ್ಕಾಪಟ್ಟೆ ಆಗಿದೆ ಅಂದರೆ ನಾನು ತಡ್ಕೊಳ್ಳೋಕ್ಕೆ ಆಗಲ್ಲ. ಹಸ್ಬೆಂಡ್ ಕರಿತೀನಿ, ಜೋರಾಗಿ ಕರಿತೀನಿ. ನಿನ್ನೆ ಕೂಡ ಅದು ಇದಾಗ ಕೂಲರ್ ಹಾಕ್ಕೊಂಡಿರೋದ್ರಿಂದ ಕೇಳಿಸ್ತು ಇರಲಿಲ್ಲ, ದೊಡ್ಡದಾಗಿ ಕೂಗ್ತಾ ಇದ್ದೆ ರೀ ರೀ ಅಂತ 4 ಗಂಟೆ ರಾತ್ರಿಯಲ್ಲಿ. ಸೊ 4 ಗಂಟೆ ರಾತ್ರಿ ಅಲ್ಲ, ಬೆಳಗ್ಗೆ ಜಾವ. ಸೊ ಹೀಗೆ ರಾತ್ರಿ ಕೆಲವು ಸಲ ನಂಗೆ ತುಂಬ ಕಾಲಿಗೆ ಕ್ರ್ಯಾಂಪ್ಸ್ ಬಂದ್ಬಿಟ್ರೆ ದೊಡ್ಡದಾಗಿ ಬೊಬ್ಬೆ ಹಾಕ್ತೀನಿ, ಎದ್ದು ಬನ್ನಿ ಎದ್ದು ಬನ್ನಿ ಕಾಲು ಹಿಡ್ಕೊಳ್ಳಿ ಅಂತ. ಸೊ ಅವ್ರೊಂದ್ಸಲ ಕಾಲು ಕಾಫ್ ಮಸಲ್ಸ್ ಗಟ್ಟಿ ಹಿಡ್ಕೊಂಡ್ರೆ ನಂಗೆ ಒಂಥರ ಸರಿ ಆಗುತ್ತೆ. ಸ್ವಲ್ಪ ಅದನ್ನು ಏನು ಮಸಾಜ್ ಮಾಡಿದ್ರೆ ನನ್ನ ಹತ್ರ ಎದ್ಕೊಳ್ಳೋಕ್ಕೂ ಆಗಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಆ ಥರ ಆಗುತ್ತೆ. ಸೊ ಇದೊಂದು ನಮ್ಮ ಕಡೆ ಬಾಳೆಕಾಯಿ ಬರೋದು ಅಂತ ಹೇಳ್ತಾರೆ, ಅವಾಗವಾಗ ಈ ಥರ ಆಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ಕೆಲವು ಸಲ ಸ್ವಲ್ಪನೇ ಬರುತ್ತೆ. ಆವಾಗ ನಾವು ಡೀಪ್ ಇನ್ಹೇಲ್ ಎಕ್ಸೇಲ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ. ಸೊ ಏನಾಯ್ತು ಅಂದರೆ, ನಾನು ದೊಡ್ಡದಾಗಿ ಕೂಗ್ತಾ ಇದ್ನಲ್ಲ, ಅನಗನು ಎದ್ದು ಕೂತ್ಕೊಂಡ್ಬಿಟ್ಲು. ಅವಳಿಗೆ 4 ಗಂಟೆಯಿಂದ ಸುಮಾರು ನಿದ್ದೆ ಬಂದಿಲ್ಲ, ಬೆಳಗಿನ ಜಾವ ನಿದ್ದೆ ಬಂತು. ಅದಕ್ಕೆ ಇವತ್ತು ಎದ್ದೇಳಕ್ಕೆ ಲೇಟ್ ಆಯಿತು. ಇಲ್ಲಾಂದರೆ ಅವಳು ಬೆಳಗ್ಗೆ ಎಷ್ಟು 6 ಗಂಟೆಗೆ, 5:30, 5:45ಗೆಲ್ಲ ಅನಗ 6 ಗಂಟೆಗಂತೂ ಎದ್ದಿರ್ತಾಳೆ. ಸೊ ನಾನು ಬೇಗ ಎದ್ಕೊಂಡು ನಾನೇನಾದರೂ ಮೆಡಿಟೇಷನ್ ಮಾಡಬೇಕು ಅಂದರೆ ಆವತ್ತಿನ ದಿನನೂ ಅವಳು ಬೇಗ ಎದ್ದು ಇಲ್ಲೇ ಸೋಫಾದ ಮೇಲೆ ಬಂದು ಕೂತ್ಕೊಳ್ತಾಳೆ ಅಲ್ಲ. ಸೊ ಹೀಗೆ ಯಾರಿಗೆ ಈ ಥರ ಕ್ರ್ಯಾಂಪ್ಸ್ ಬರುತ್ತೆ ನೈಟು, ಏನು ಮಾಡಬೇಕು ಗೊತ್ತಿಲ್ಲ, ಸ್ವಲ್ಪ ವೀಕ್ನೆಸ್ ಇದ್ದರೆ ಬರುತ್ತೆ ಅಂತ ಹೇಳ್ತಾರೆ. ಡೈಲಿ ಏನು ಬರಲ್ಲ, ಎಲ್ಲಾದರೂ ಅಪರೂಪಕ್ಕೆ ಬರುತ್ತೆ. ಆಮೇಲೆ ಬೆಳಗ್ಗೆ ಎದ್ದೇಳುವಾಗ ಕಾಫ್ ಮಸಲ್ಸು ಕಾಲು ನೋಯ್ತಾ ಇರುತ್ತೆ, ನಡೆಯೋಕ್ಕಾಗಲ್ಲ ಆ ಥರ. ಆಮೇಲೆ ಸರಿಯಾಗತ್ತೆ. ಸೊ ಇವಾಗ ಸರಿಯಾಗಿದೆ. ಸೊ ಇದೊಂದು ನನಗೆ ಅವಾಗ ಅವಾಗ ರಾತ್ರಿ ಆಗೋ ಎಕ್ಸ್ಪೀರಿಯನ್ಸ್. ಅಮ್ಮ ಹೆಂಗೆ ಕೂಗಿತ್ತು ರಾತ್ರಿಯ? ನೆನಪಿದ್ದ ನಿನಗೆ? ಕಾಲು ಕಾಲು ಕಾಲು.
ಆಲ್ರೆಡಿ ಹೇಳಿರೋ ಹಾಗೆ ನಾನು ಬೆಂಡೆಕಾಯಿ ಪಲ್ಯ ಮತ್ತು ದಾಲ್ ಮಾಡಿದೆ, ಅನ್ನ ಕೂಡ ಮಾಡಿಟ್ಟೆ. ಇವಾಗ ಬಿಸಿ ಬಿಸಿಯಾಗಿ ದೋಸೆ ಮಾಡಿಕೊಡ್ತೀನಿ. ಹಾಲು ಕೂಡ ಕಾಯಕ್ಕಿಟ್ಟಿದ್ದೆ. ಹಾಗೆ ಅನಗ ಏನೋ ಒಂದು ಹಠ ಮಾಡ್ತಾ ಇದ್ದಾಳೆ. ಏನಾದರೂ ಒಂದೊಂದು ದಿನ ಬೆಳಗ್ಗೆ ನಿದ್ದೆ ಎಲ್ಲ ಸರಿಯಾಗಿಲ್ಲ ಅಂದರೆ ಸ್ವಲ್ಪ ಹೊತ್ತು ಮೂಡ್ ಸರಿ ಇರೋದಿಲ್ಲ, ಆಮೇಲೆ ಸರಿಯಾಗುತ್ತೆ. ಸೊ ಬಿಸಿ ಬಿಸಿಯಾಗಿ ದೋಸೆ ಮಾಡಿಕೊಟ್ಟೆ. ದೋಸೆ ಇದು ದಾಲು ಒಂದು ಸ್ವಲ್ಪ ತುಪ್ಪ ಬೆಲ್ಲ ಎಲ್ಲ ಹಾಕ್ಕೊಂಡು ತಿಂತಾಳೆ. ಬೆಳಗ್ಗೆ ಒಂದು ಸ್ವಲ್ಪ ಹಾಲು ಕೊಡ್ತೀನಿ. ಸೊ ಆ ಥರ ಬೆಳಗ್ಗೆ ತಿಂಡಿ ಈ ಥರ ಇರುತ್ತೆ. ನಾನು ದೋಸೆನೇ ಜಾಸ್ತಿ ಮಾಡೋದು ಬೆಳಗ್ಗೆ. ನನಗೆ ಕೂಡ ಒಂದೆರಡು ದಿನ ಬೇರೆ ತಿಂಡಿ ಮಾಡಿದ್ರೆ ಅಮ್ಮ ಇವತ್ತು ದೋಸೆ ಮಾಡು ಅಂತಾಳೆ. ಸೊ ಆ ಥರ ನಮ್ಗೆ ರೂಢಿ ಆಗಿಬಿಟ್ಟಿದೆ. ನೋಡಿ ಕೋಗಿಲೆ ಹೇಗೆ ಕೂಗ್ತಾ ಇದೆ ಅಂತೇಳಿ. ನಾನು ಕೂಡ ತಿಂಡಿ ತಿಂದು ಆಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ಮಧ್ಯಾಹ್ನ ಊಟ ಆಯ್ತು. ಇವಾಗ ನಾನು ಮಧ್ಯದಲ್ಲಿ ವ್ಲಾಗ್ ಮಾಡೋಕ್ಕೆ ನಾನು ಮರ್ತೋಗಿದ್ದೀನಿ. ಸೊ ನಾನು ಡೈಲಿ ವ್ಲಾಗ್ ಮಾಡಬೇಕು ಅಂತ ಒಂದು ನಿರ್ಧಾರ ತಗೊಂಡಿರೋದ್ರಿಂದ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಊಟ ಮುಗಿಸ್ಕೊಂಡು ಅನಗ ಇವಾಗ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತಾಳೆ. ಸೊ ಹಾಗಾಗಿ ನಿದ್ದೆ ಮಾಡಿದ್ಮೇಲೆ ನಾನು ಒಂದು ಸ್ವಲ್ಪ ಹೊತ್ತು ನಾನು ಮೆಡಿಟೇಷನ್ ಮಾಡ್ತೀನಿ. ಅದಾದ್ಮೇಲೆ ನಾನು ಈ ಎಡಿಟಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಸೊ ಹೀಗೆ ಡೈಲಿ ರುಟೀನ್ ಹೋಗ್ತಾ ಇದೆ.
ಕೂಲರ್ ಹಾಕ್, ಇವಾಗ್ಲೂ ಕೂಲರ್ ಹಾಕಿಲ್ಲ ಅಂದ್ರೆ ಮಲ್ಗಕ್ಕಾಗಲ್ಲ. ಸೊ ಹಾಗಾಗಿ ಕೂಲರ್ ಹಾಕಿರ್ತೀನಿ.
ಹಾಗೆ ಇದು ಟೇಬಲ್ ಮೇಲೆ ಈ ಚಾರ್ಜರು, ವಯರು ಎಲ್ಲ ಹಂಗಂಗೆ ಬಿದ್ದಿರ್ತಾಯಿತ್ತು. ಅದೊಂಥರ ಸರಿ ಮಾಡಿ ಮಾಡಿ ನನಗೆ ಬೇಜಾರಾಗ್ತಾಯಿತ್ತು. ಏನಾದರೂ ಒಂದು ಸರಿಯಾಗಿ ಇಡೋದಕ್ಕೆ ಒಂದು ತರಿಸಿ ಒಂದು ಬಾಕ್ಸ್ ಥರದ್ದು ಅಂತ ಹೇಳಿದ್ದೆ. ಇವರು ಆಮೇಲೆ ಅದಕ್ಕೆ ಈ ಚಾರ್ಜರ್ ಹಾಕೋದಕ್ಕೇ ಒಂದು ಚೆನ್ನಾಗಿರೋದು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದರು. ಈ ಥರದ್ದು ತೋರಿಸಿದ್ನಲ್ಲ ಆ ಥರದ್ದು. ಸೊ ಅದನ್ನು ನೀಟಾಗಿ ಇಡ್ಬೋದು. ತುಂಬ ಹೆಲ್ಪ್ಫುಲ್ ಇದೆ ಸ್ನೇಹಿತರೆ. ಇದರ ಲಿಂಕ್ ನಾನು ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಈ ಥರ ಎಷ್ಟೊಂದು ನಮ್ಮ ಮನೇಲಿ ಒಬ್ಬೊಬ್ಬರಿಗೆ 2 ಫೋನ್ ಇರುತ್ತೆ, ಅದಕ್ಕೆ ಬೇರೆ ಬೇರೆ ಚಾರ್ಜರು, ಅದು ಇದು ಚಾರ್ಜರೇ ಸುಮಾರು ಇರುತ್ತೆ. ಆ ವಯರ್ ಹಿಂಗೆ ಸುತ್ಕೊಂಡಿರೋದು ನೋಡಿದ್ರೇ ನನಗೆ ಒಂಥರ ಅದು ಎಷ್ಟು ಸಲ ಸರಿ ಇಟ್ಟರು ಕೂಡ ಮತ್ತೊಂದು ಸಲ ಚಾರ್ಜ್ ಹಾಕಿದ್ಮೇಲೆ ಹಾಗೆ ಆಗಿರುತ್ತೆ. ಸೊ ಹಾಗಾಗಿ ಏನಾದರೂ ಒಂದು ಸರಿಯಾಗಿ ಇಡುವಂಥದ್ದು ಬೇಕು ಅಂತ ಕೇಳ್ತಾ ಇದ್ದೆ ಸುಮಾರು ದಿನದಿಂದ. ಸೊ ಈ ಥರದ್ದೊಂದು ತರಿಸ್ಕೊಟ್ರು ನನಗೆ. ಬಾಕ್ಸ್ ಟೈಪ್ ಇದೆ ಇದು, ಒಳಗಡೆನೇ ಇಡ್ಬೋದು. ಸೊ ಹಾಗಾಗಿ ತುಂಬ ಹೆಲ್ಪ್ಫುಲ್ ಇದೆ ಅಂತ ನನಗೆ ಅನ್ನಿಸ್ತು. ನಿಮಗೆ ನಾನು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಜಾಸ್ತಿ ಏನು ಕಾಸ್ಟ್ಲಿ ಇಲ್ಲ, ಒಂದು 300-350 ರೂಪಾಯಿ ಒಳಗಡೆನೇ ಇದೆ ಅಂದ್ಕೊಳ್ತೀನಿ. ಸೊ ತುಂಬ ಹೆಲ್ಪ್ಫುಲ್ ಇದೆ ಇದು. ಸೊ ಅದಾದಮೇಲೆ ರಾತ್ರಿ ನಾನು ಸ್ವಲ್ಪ ಮಜ್ಜಿಗೆ ಮಾಡ್ತಾಯಿದ್ದೆ. ಅನಾಗ ನಾನು ಮಾಡಿಕೊಡ್ತೀನಿ ಮಜ್ಜಿಗೆ ಅಂತ ಅವಳು ಬಂದಿದ್ದಾಳೆ. ಸೊ ಸ್ವಲ್ಪ ಸೆಕೆಗೆ ಮಜ್ಜಿಗೆ ನೀರು ಮಾಡ್ಕೊಂಡು ಕುಡಿಯೋಣ ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಮೊಸರು ಕಡ್ದು ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೆ. ಇಲ್ಲ ಅನಾಗ ಹೆಲ್ಪ್ ಮಾಡ್ತಿದ್ದಾಳೆ ನನಗೆ. ಸೊ ಈ ಥರ ಒಂದಿನ ಕಳೀತು ಸ್ನೇಹಿತರೆ. ಸೊ ಇವತ್ತಿನ ವ್ಲಾಗು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ಗೆ thank you so much. ನನ್ನ ಹಿಂದಿನ ವೀಡಿಯೋಕ್ಕೆ ನೀವೆಲ್ಲ ಎಷ್ಟೊಂದು ಕಮೆಂಟ್ ಹಾಕಿದ್ರಿ. ಸೊ ಆ ಒಳ್ಳೊಳ್ಳೆ ಕಮೆಂಟನ್ನು ನೋಡಿದಾಗ ನನಗೆ ಎಸ್ ವ್ಲಾಗ್ ಮಾಡಬೇಕು ಮಾಡಬೇಕು ಅಂತ ಮತ್ತೆ ನನಗೊಂಥರ ಸ್ಫೂರ್ತಿ ಸಿಕ್ತು. So thank you so much ನಿಮ್ಮೆಲ್ಲರ ಸಪೋರ್ಟ್ಗೆ. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗನ್ನು ನಾನು ಮುಗಿಸ್ತೀನಿ. ನಮಸ್ಕಾರ.